ಹಾಯ್ ಎಲ್ರಿಗೂ ನಮಸ್ಕಾರ, good morning, welcome back to my channel. ಇವತ್ತು ಸೋಮವಾರ ಬೆಳಿಗ್ಗೆ ಒಂಬತ್ತು ಗಂಟೆಗೆ ನಾನು ವ್ಲಾಗ್ನ ಶುರು ಮಾಡತ್ತೇನೆ. ಬೆಳಗಿನಿಂದ ಅಂದ್ರೆ ಕೆಲಸ ಶುರು ಆಗೇ ಬಿಟ್ಟಿರ್ತಾವು ಎಲ್ಲ ಲೇಡೀಸ್ದು ಅಷ್ಟೆ, ಕೆಲಸಗಳಂತೂ ತಪ್ಪಂಗಿಲ್ಲ. ನಾನು ಮ್ಯಾಟ್ಗಳನ್ನೆಲ್ಲ ವಾಶ್ ಮಾಡಿದ್ನಿ, ಅದನ್ನು ಸ್ಪಿನ್ನಿಗೆ ಹಾಕಿದ್ನಿ ವಾಷಿಂಗ್ ಮಷಿನ್ಗೆ, ಜಸ್ಟ್ ಹಿಂಡಾಕಷ್ಟೆ. ಯಾಕಂದ್ರೆ ಬರೀ ನಾವು ಹಿಂಡಿ ಕೈಯಿಂದ ಹಿಂಡಿ ಹಾಕಿರೋ ಬೇಗ ಒಣಗಂಗಿಲ್ಲಲ್ಲ, ಹಾಗಾಗಿ ಸ್ವಲ್ಪ ಹಿಂಡಾಕಷ್ಟ ವಾಷಿಂಗ್ ಮಷಿನ್ಗೆ ಹಾಕಿ ನೆಕ್ಸ್ಟು ಒಣಗಾಕತ್ತಿದ್ನಿ. ಬ್ಯಾಸ್ಗ್ಯಾಗೇನು ತೊಂದರೆ ಇಲ್ಲ, ಮಳೆಗಾಲದೊಳಗಂತೂ ಈ ಮ್ಯಾಟ್ಗಳು ಒಣಗೋ ಮಾತೇ ಇಲ್ಲ, ಭಾಳ ಟೈಮ್ ಹಿಡಿತೈತೆ. ಒಂದೊಂದು ದಿವಸ ಎರಡೆರಡು ದಿವಸ ಹಿಡ್ದಿರ್ತೈತೆ ನೋಡ್ರಿ ಮ್ಯಾಟೆಲ್ಲ ಒಣಗಾಕ. ಸೊ ನಮ್ಮ ಮನೆ ಒಳಗೆ ಒಂದು ಟೋಟಲ್ ಹನ್ನೆರಡು ಮ್ಯಾಟ್ ಅದಾವು, ಬಾತ್ರೂಮ್ ಮುಂದೆ ಅಲ್ಲಿ ಇಲ್ಲಿ ಅಂದ್ಕೊಂಡು ಎಲ್ಲನೂ ಒಗೆದು ಹಾಕಿದ್ನಿ. ಅದಾದಮೇಲೆ ನಾನು ಲಾಸ್ಟ್ ವ್ಲಾಗ್ ಒಳಗೆ ತೋರಿಸಿದ್ನಿ ಟೊಮ್ಯಾಟೊ ಗಿಡ ಹೂ ಬಿಡಾತೈತಂತ, ಕಾಯಿನೂ ಬಿಡಾತೈತೆ ನೋಡ್ರಿ, ಖುಷಿ ಅನ್ಸತೈತಿ. ಮತ್ತು ನಾನಾಗೆ ಏನು ಹಚ್ಚಿದ್ದು ಅಲ್ಲ, ಸುಮ್ಮನೆ ಅದು ನಾನೇನು ನೀರು ಹಾಕ್ತೇನಲ್ಲ ತರಕಾರಿ ವೇಸ್ಟ್ ನೀರು, ಅದ್ರೊಳಗೆ ಹುಟ್ಟಿದ್ದು ಇವು. ಕೀಳಲಿಲ್ಲ, ಇರಲಿ ದೊಡ್ಡ ಪಾಟ ಐತಲ್ಲ ಅದ್ರಾಗ ಬೆಳಿತಾವಂತ ಬಿಟ್ಟಿದ್ನಿ. ಆಮೇಲೆ ಪುದೀನ ಕೂಡ ಚಂದ ಬರತೈತಿ, ಕೊತ್ತಂಬರಿ ಪುದೀನ ಎಲ್ಲ. ಒಂದು ದಿವಸ ನೀರು ಹಾಕಲಿಲ್ಲ ಅಂದ್ರೆ ಫುಲ್ ಬಾಡ್ದಂಗೆ ಆಗಕತ್ಬಿಟ್ಟವು, ಬಿಸಿಲು ಬೇರೆ ಭಾಳ ಐತಲ್ಲ ಹಾಗಾಗಿ. ಮತ್ತು ಎಷ್ಟು ಹೂ ಅದಾವಲ್ಲ ಅಷ್ಟು ಹೂ ಅಷ್ಟು ಕೊಕ್ಕೊಂಡು ಹೋಗಿರ್ತೇನೆ ಮೇಲ್ಗಡೆ ಬಂದಾಗ. ನನಗಂತೂ ಡೈಲಿ ಪೂಜೆಗೆ ಆಗುವಷ್ಟು ಹೂ ಬೇಕು ಅಂತ ಅಂದ್ಕೊಳತ್ತೇನೆ, ಬಟ್ ಅಷ್ಟೊಂದು ಹೂ ಏನು ಸಿಗವಲ್ತು. ಇನ್ನೂ ಜಾಸ್ತಿ ದಾಸವಾಳ ಗಿಡ ಹಾಕಬೇಕು, ಜಸ್ಟ್ ಒಂದು ಹತ್ತು ಹೂ ಸಿಗ್ತಾವಷ್ಟೆ. ಇನ್ನೂ ಪ್ಲ್ಯಾನ್ ಐತಿ ಇನ್ನೊಂದಿಷ್ಟು ಹೂವಿನ ಗಿಡಗಳ್ನೆಲ್ಲ ಹಾಕ್ಬೇಕಂತ ಹೇಳಿ. ನಾವು ಬೆಳೆದಿರೋ ಗಿಡದೊಳಗೆ ಹೂ ಕಿತ್ಕೊಳ್ಳೋದು ಅಂದ್ರೆ ಅದೊಂದು ಖುಷಿನೇ ಬೇರೆ ಅಂತ ಹೇಳ್ಬೋದು. ಇವತ್ತು ಸೋಮವಾರ ಆಗಿರೋದ್ರಿಂದ ಡೀಪಾಗಿ ಪೂಜೆ ಎಲ್ಲ ಆಯಿತು. ಅಂದ್ರೆ ಸೋಮವಾರ, ಶುಕ್ರವಾರ ಮತ್ತು ಭಾನುವಾರ ನಮ್ಮ ಮನೆ ದೇವ್ರ ವಾರ ಆಗಿರೋದ್ರಿಂದ ಸ್ವಲ್ಪ ಟೈಮ್ ತೊಗೊಂಡು ಪೂಜೆ ಮಾಡಿರ್ತೇನೆ. ಉಳಿದಿರೋ ದಿವಸ ಅಂತೂ ಅಷ್ಟೊಂದು ನನಗೆ ಟೈಮ್ ಇರೋದಿಲ್ಲ, ಹಾಗಾಗಿ ಜಸ್ಟ್ ದೀಪ ಹಚ್ಚಿರ್ತೇನೆ ಅಷ್ಟೆ. ಸೋಮವಾರ, ಶುಕ್ರವಾರ ಮತ್ತು ಸಂಡೇ ಮಾತ್ರ ಮೇಲೆ ಕೆಳಗೆ ಎಲ್ಲ ಕ್ಲೀನಾಗಿ ಒರೆಸಿ ಆಮೇಲೆ ಪೂಜೆ ಮಾಡಿರ್ತೇನೆ. ಸೊ ಫ್ರೆಂಡ್ಸ್ ನೋಡಿರಿ, ಈಗ ಟೈಮು ಹತ್ತು ಗಂಟೆ. ಮಾರ್ನಿಂಗ್ ಕೆಲಸ ಎಲ್ಲ ಆಯಿತು, ಪೂಜೆ ಆಯಿತು. ಸೊ ಫ್ರೀಯಾಗಿ ಕುತ್ಕೊಂಡಿದ್ದೆ, ಬೇಗನೆ ಎದ್ದಿರ್ತೇನಲ್ಲ, ಹಾಗಾಗಿ ಬೇಗ ಬೇಗ ಕೆಲಸನೂ ಆಗೋಗ್ಬಿಡ್ತೈತಿ. ಇನ್ನೇನಿಲ್ಲ, ಅಡುಗೆ ಕೆಲಸ ಅಷ್ಟೇ ಮಾಡಬೇಕು. ಹಾಗೆ ಸ್ವಲ್ಪ ರೆಸ್ಟ್ ಮಾಡ್ತೇನೆ, ಬೇಗ ಎದ್ದಿರ್ತೇನೆ ಅಂಥೇಳಿ ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಅಡುಗೆ ಮಾಡ್ತೇನೆ. ಟೈಮು ಭಾಳ ಸಿಕ್ಕಂಗೆ ಅನಿಸ್ತೈತಿ ಬೇಗ ಎದ್ದಿರೋದ್ರಿಂದ. ಮತ್ತು ನನಗೆ ಲಾಸ್ಟ್ ವ್ಲಾಗ್ ಒಳಗೆ ಒಬ್ಬರು ಕಮೆಂಟ್ ಮಾಡಿದರು, ಚಿಂಟುಗೆ ನಾನು ಎಕ್ಸಾಮ್ದು ಏನು ಪ್ರಿಪ್ರೇಷನ್ ಮಾಡತ್ತಿದ್ನಲ್ಲ ಅದನ್ನೊಂದು ವ್ಲಾಗ್ ಮಾಡಿದ್ನಿ. ಅದಕ್ಕೆ ಒಬ್ಬರು ಕಮೆಂಟ್ ಮಾಡಿದರು, ನೀವು ಭಾಳ ಅವನಿಗೆ ಪ್ರೆಷರ್ ಕೊಡಬೇಡ್ರಿ, ಇರಿಟೇಷನ್ ಆಗ್ತೈತಿ ಅಂಥೇಳಿ ಹೇಳಿದರು. ನಿಜ, ಮಕ್ಳಿಗೆ ಜಾಸ್ತಿ ಓದು ಓದು ಅಂಥೇಳಿ ನಾವು ಪ್ರೆಷರ್ ಕೊಡಬಾರ್ದು. ನಾನು ವ್ಲಾಗ್ ಒಳಗೆ ತೋರಿಸೇನಿ ಅಂದ ಮಾತ್ರಕ್ಕೆ ಯಾವಾಗಲೂ ಓದಿಸ್ತಿರೋದಿಲ್ಲ, ಓದಿಸೋವಾಗ ಒಂದು ಸಣ್ಣ ಕ್ಲಿಪ್ ತೊಗೊಂಡಿರ್ತೇನೆ ಅಷ್ಟೆ.
ಆಮೇಲೆ ಅವ್ನು ಕಂಟಿನ್ಯೂಸ್ ಓದೋದು ಇಲ್ಲ ಅಕಸ್ಮಾತ್ ನಾನು ಓದಿಸಿದ್ರು, ಮತ್ತು ನಾನು ಓದಿಸೋದಿಲ್ಲ. ಯಾಕಂದ್ರೆ ಮಕ್ಕಳಿಗೆ ಅಷ್ಟೊಂದು ನಾವು ಪ್ರೆಷರ್ ಹಾಕಬಾರ್ದು ಅಂದ್ಕೊಂಡು ಫ್ರೀಯಾಗೆ ಬಿಟ್ಟಿರ್ತೇನೆ. ಸ್ವಲ್ಪ ಓದಿಸೋದು, ಆಮೇಲೆ ಸ್ವಲ್ಪ ಟಿ ವಿ ನೋಡ್ತಿರ್ತಾನು, ಆಮೇಲೆ ಸ್ವಲ್ಪ ಹೊರಗಡೆ ಆಡಿ ಬರ್ತಿರ್ತಾನೋ, ಒಂದು ಸ್ವಲ್ಪ ಮತ್ತೆ ಮಿಡ್ಲೊಳಗೆ ಓದಿಸ್ತಿರ್ತೇನೆ. ಕಂಟಿನ್ಯೂಸ್ ಅಂತೂ ನಾನು ಓದಿಸೋದು ಇಲ್ಲ, ಅವ್ನು ಓದೋದಿಲ್ಲ ಮೇನ್, ಅದು ಒಂದು ದೊಡ್ಡ ರೀಸನ್ನು. ಅವ್ರಿಗೆ ಬೋರ್ ಆಗದೆ ಇರೋ ರೀತಿಯೇ ಓದಿಸೋದು. ಮತ್ತು ಏನು ಮಿಸ್ಟೇಕ್ ಮಾಡಿದ್ರು ನಾನು ಎಂದೂ ಯಾವತ್ತೂ ಪನಿಷ್ಮೆಂಟ್ ಕೊಡೋದಾಗಲಿ ಸಿಟ್ಟು ಮಾಡೋದಾಗಲಿ ಎಂದೂ ಮಾಡಿಲ್ಲ. ಇನ್ನೂ ಅವನೇ ನನ್ನ ಮೇಲೆ ಸಿಟ್ಟು ಮಾಡ್ತಿರ್ತಾನೆ ಚಿಂಟುನ, ಹ್ಞೂ ಆಯಿತು ಆಯಿತು ಅಂದ್ಕೊಂಡು ಅವ್ನು ಓದಿಸ್ತಿರ್ತಾನೆ ಹೊರತು ನಾನು ಯಾವತ್ತೂ ಹೊಡೆಯೋದು ಬೈಯೋದು ಕಿರ್ಚೋದು ಮಾಡಿ ಅಂತೂ ನಾನು ಓದಿಸೋದಿಲ್ಲ. ಅವರಿಗೆ ಖುಷಿ ಖುಷಿಯಾಗಿ ಅನ್ನಿಸ್ಬೇಕು ಓದೋದು, ಹಾಗೆ ನಾನು ಓದ್ಸೋಕೆ ಟ್ರೈ ಮಾಡ್ತೇನೆ ಹೊರತು ಅವ್ರಿಗೆ ಇರಿಟೇಷನ್ ಆಗೋ ಥರ ಅಂತೂ ಓದಿಸೋದಿಲ್ಲ. ನೀವು ಹೇಳಿದ್ದು ನಿಜ, ಇರಿಟೇಟ್ ಆಗ್ತೈತಂತ. ನೀವು ವ್ಲಾಗ್ ಒಳಗೆ ಏನು ಒಂದು ನಿಮಿಷ ಎರಡು ನಿಮಿಷ ನೋಡ್ಬೋದು, ಉಳಿದಿರೋ ಟೈಮೆಲ್ಲ ಅವನು ಬರೀ ವೇಸ್ಟ್ ಮಾಡ್ತಿರ್ತಾನೆ ಟೈಮನ್ನು. ಮತ್ತು ಮೇನು ಫೈನಲ್ ಎಕ್ಸಾಮ್ ಇರೋದ್ರಿಂದ ಸ್ವಲ್ಪ ಸೀರಿಯಸ್ಸಾಗಿ ನಾವು ಓದಿಸ್ಲೇಬೇಕಾಗ್ತೈತಿ, ಸ್ವಲ್ಪ ಫ್ರೀಯಾಗಿಯೂ ಬಿಡೋಕ್ಕಾಗೋದಿಲ್ಲ. ಇನ್ನೇನು ಎರಡು ದಿವ್ಸದಾಗ ಅವ್ನು ಫ್ರೀನೂ ಆಗೇ ಬಿಡ್ತಾನೆ. ಇನ್ನು ಎರಡು ತಿಂಗಳು ಅವನು ಯಾರೂ ಹೇಳೋರು ಇರೋದಿಲ್ಲ, ಆರಾಮಾಗಿ ಎಂಜಾಯ್ನ ಮಾಡ್ತಾನೆ. ಇಷ್ಟು ದಿವಸ ಸ್ವಲ್ಪ ಫ್ರೀನ ಬಿಟ್ಟಿದ್ನಲ್ಲ, ಹಾಗಾಗಿ ಸ್ವಲ್ಪ ಓದ್ಸಾತೇನೆ. ಅದನ್ನು ನೋಡಿ ನಿಮಗೆ ಹಂಗೆ ಅನ್ಸಿರ್ಬೋದು, ಭಾಳ ಪ್ರೆಷರ್ ಕೊಡತ್ತೇನೆ ಅಂತೇಳಿ. ಸೊ ಈಗ ಇನ್ನೊಂದು ಏನಪ್ಪ ಅಂದ್ರೆ, ಮೊನ್ನೆ ಅಮೆಝಾನ್ ಒಳಗೊಂದು ಬಾಟಲ್ ತೊಗೊಂಡೇನಿ, ಎರಡು ಲೀಟ್ರದ್ದು. ನೋಡಿರಿ ಈ ರೀತಿ ಐತಿ, ಇದ್ರ ಮೇಲೆ ಟೈಮಿಂಗ್ ಕೂಡ ಐತಿ, ಮಾರ್ನಿಂಗು ಆಮೇಲೆ ನೈನ್ ಟು ಲೆವೆನ್ ಒಳಗೆ ಅಷ್ಟು ಈ ಥರ ಮಾರ್ಕ್ ಮಾಡಿದಾರು. ಹಾಗಾಗಿ ಎಷ್ಟೇ ನಾನು ನೀರು ಕುಡಿಬೇಕು ಕುಡಿಬೇಕು ಅಂತ ಅಂದ್ಕೊಂಡ್ರು ಕೆಲಸದೊಳಗೆ ಮರ್ತ ಬಿಟ್ಟಿರ್ತೇನೆ. ಸೊ ಹಾಗಾಗಿ ಟೂ ಏಯ್ಟಿನೋ ಎಷ್ಟೋ ಕೊಟ್ಟು ತೊಗೊಂಡೇನಿ, ಇದು ಆಫರ್ ಒಳಗಿತ್ತು. ಫುಲ್ ಡೇ ನೆನಪಾದಾಗ ಅದಾಗ ಅದಾಗ ಕುಡಿದು ಕುಡಿದು ಖಾಲಿ ಮಾಡಿಬಿಟ್ಟಿರ್ತೇನೆ. ಇದು ಸಂಜೆ ಎಷ್ಟು ಗಂಟೆವರೆಗೂ ಐತೆ ಅಂದರೆ ಟೈಮಿಂಗು ರಾತ್ರಿ ಒಂಬತ್ತು ಗಂಟೆವರೆಗೂ ಟೈಮಿಂಗ್ ಇಟ್ಟಾರ ಅವರು ಕುಡಿಯೋಕೆ. ನಾನು ಒಂದು ಮೂರು ನಾಲ್ಕು ಗಂಟೆಗನ ನೀರು ಕುಡಿದು ಖಾಲಿ ಮಾಡೇ ಬಿಟ್ಟಿರ್ತೇನೆ. ಹಂಗೆ ಅಂದ್ರೆ ಭಾಳ ಮರ್ತೆ ಬಿಡಾತಿದ್ನಿ. ಮತ್ತು ನೀರು ಕುಡಿಬೇಕು ನಾವು, ನೀರೆಷ್ಟು ಕುಡಿತೇವಲ್ಲ ಅಷ್ಟು ನಮ್ಮ ಆರೋಗ್ಯಕ್ಕೆ ಚಲೋ. ಸೊ ಹಾಗಾಗಿ ಇದನ್ನೊಂದು ತೊಗೊಂಡು ಭಾಳ ದಿವಸ ಎಷ್ಟು ನಾನು ಅನ್ಕೋತೇನೆ, ಒಂದು ದಿವಸ ಕರೆಕ್ಟಾಗಿ ಕುಡ್ತಿರ್ತೇನೆ, ಇನ್ನೊಂದು ದಿವಸ ಏನಾದರೂ ಕೆಲಸದೊಳಗೆ ಬ್ಯುಸಿ ಇದ್ಬಿಟ್ರೆ ಮರ್ತು ಬಿಡ್ತೇನೆ, ಇಲ್ಲ ಅಂದ್ರೆ ನೀರು ಕುಡ್ಕೊತ ಕುತ್ಕೊಂಡ್ರೆ ಲೇಟ್ ಆಗ್ತೈತೆ ಅಂದ್ಕೊಂಡು ಹಿಂಗೆ ಹೊಂಟ್ಬಿಟ್ಟಿತ್ತು. ಹಾಗಾಗಿ ಬೇಡಪ್ಪ ಕುಡಿಲೇಬೇಕು ನೀರು ಭಾಳ ಇಂಪಾರ್ಟೆಂಟ್ ಅಂದ್ಕೊಂಡು ಇದನ್ನೊಂದು ತೊಗೊಂಡೇನಿ. ಆಮೇಲೆ ನಾವು ಹಂಗೆ ಕುಡಿದ್ರೂ ಲೆಕ್ಕನೂ ಸಿಗಂಗಿಲ್ಲ ಎಷ್ಟು ಕುಡಿದ್ವಿ ಏನು ಅಂತೇಳಿ. ಈ ಬಾಟ್ಲನ್ನ ನಮ್ಮ ಫ್ರೆಂಡ್ ಮನ್ಯಾಗ ನೋಡಿದ್ನಿ, ನನಗೂ ಯೂಸ್ ಆಗ್ತೈತೆ ಅಂದ್ಕೊಂಡು ತೊಗೊಂಡೇನಿ ನೋಡಿರಿ. ಗೊತ್ತಿಲ್ಲ, ಈಗ ಹೆಚ್ಚಾಗಿ ನಾನು ಸ್ಟಾರ್ಟಿಂಗ್ ಹುರ್ಕೊಳಕ್ಕೆ ತೊಗೊಂಡಿರ್ತೇನೆ, ಆಮೇಲೆ ಮೂಲ್ಯಾಗ ಬಿದ್ದಿರ್ತಾವೆ ಯಾವುದೇ ವಸ್ತುಗಳು ಹೆಚ್ಚಾಗಿ. ಇದು ಆ ಥರ ಆಗೋದಿಲ್ಲ ಅಂದ್ಕೊಂಡೇನಿ, ಡೈಲಿ ಯೂಸ್ ಆಗುವಂಥದ್ದು.
ನಮ್ಮ ನಮ್ಮ ವೇಟ್ ಲಾಸಿಂದ ಹಿಡಿದು ಪ್ರತಿಯೊಂದಕ್ಕೂ ನೀರು ಅಗದಿ ಇಂಪಾರ್ಟೆಂಟ್ ಐತಿ. ಸೊ ಶುರು ಮಾಡೇನಿ ನೋಡ್ರಿ ಇದೊಂದು. ಸೊ ಟೈಮ್ ನೋಡ್ರಿ ಈಗ ಒಂದೂವರೆ ಆಗಕ್ಕೆ ಬಂದೈತಿ. ಚಿಂಟು ಬಂದಾನು, ಫುಲ್ ಎಕ್ಸಾಮ್ ಬರೆದು ಟಯರ್ಡ್ ಆಗ್ಯಾನಂತ. ಇವತ್ತು ಯಾವ್ದು ಚಿಂಟು?
ಇಂಗ್ಲೀಷ್.
ಇಂಗ್ಲೀಷ್. ಹೆಂಗೆ ಬರ್ದಿ? ಚಲೋ ಬರ್ದಿಯಾ? ಒಂದೊಂದು ಎಕ್ಸಾಮ್ ಮುಗಿದ ಮೇಲೂ ನನಗೆ ಒಂದೊಂದು ರಿಲೀಫ್. ಕ್ವಶನ್ ಪೇಪರ್ ತೋರಿಸು. ತೋರ್ಸಲ್ಲ ತೋರ್ಸಲ್ಲ
ಕವರ್ ಇಟ್ಕೊಂಡು ತಿಂತಾನೆ.
ಕವರ್ ಇಟ್ಕೊಂಡು ತಿಂತಿ. ಮುಖ ತೊಳ್ಕೊ ಫಸ್ಟ್, ಆಮೇಲೆ ಅದೆಲ್ಲ ತಿನ್ನೋದು.
ನೋಡಿಲ್ಲ. ಹ್ಞೂ ನಮ್ಗೆ
ಹ್ಞೂ ಯಾಕೆ ಸ್ಕೂಲ್ನಾಗ ತಿನ್ನಲಿಲ್ಲ?
ಸುಮ್ಮನೆ.
ಸುಮ್ಮನೆ ಹೋಗಿ ಮೊದಲು ಫ್ರೆಶ್ ಆಗಿ ಆಮೇಲೆ ಅದೆಲ್ಲ ತಿನ್ನೋದೆಲ್ಲ. ಬಂದ ತಕ್ಷಣ ಡೋರೆಮಾನ್ ಹಚ್ಕೊಂಡು ಕೂತ್ಕೊಂಡನು. ಆಮೇಲೆ ನಾನು ಮೇಲ್ಗಡೆ ಹೂವು ಬರ್ತಾವಲ್ಲ ಟೆರೆಸ್ ಮೇಲೆ, ನಾನು ಏನು ಪಾಟ್ಸ್ ಒಳಗೆ ಹಾಕೇನಲ್ಲ ಹೂವು, ಅವನ್ನೆಲ್ಲ ಇಲ್ಲಿ ಇಟ್ಟಿರ್ತೀನಿ. ನಾನು ಇಲ್ಲೇ ಎಷ್ಟೇ ಹೂವು ಬರಲಿ ಇಲ್ಲೇ ಇಟ್ಟಿರ್ತೇನೆ ನಾನು ಕಾಮಧೇನುಗ. ಹಂಗೆ ಈಗ ಅಡುಗೆ ಮಾಡೋಕೆ ನಾನು ಮಜ್ಜಿಗೆ ಹುಳಿ ಮಾಡತ್ತೇನೆ. ಮಜ್ಜಿಗೆ ಹುಳಿಗೆ ಬೂದುಗುಂಬಳಕಾಯಿ ಇರಬೇಕು, ಬೂದುಗುಂಬಳಕಾಯಿ ಇರಲಿಲ್ಲ, ಹಾಗಾಗಿ ಸೌತೆಕಾಯಿನ ಬೀಜ ತೆಗೆದು ಸ್ವಲ್ಪ ದೊಡ್ಡ ಸೈಜ್ ಒಳಗೆ ಕಟ್ ಮಾಡಿ ಕುದಿಯೋ ನೀರಿಗೆ ಸೇರಿಸ್ಕೊಂಡೇನಿ. ಸೌತೆಕಾಯಿ ಚೆಂದಾಗೆ ಮೆತ್ತಗೆ ಕುದಿಬೇಕಲ್ಲ, ಹಾಗಾಗಿ ಒಂದು ಎಂಟರಿಂದ ಹತ್ತು ನಿಮಿಷ ಮುಚ್ಚಳ ಮುಚ್ಚಿ ಕುದಿಯೋಕೆ ಇಡತ್ತೇನೆ. ಅದಾದಮೇಲೆ ಬೀಟ್ರೂಟ್ ಪಲ್ಯ ಚಪಾತಿಗೆ. ಭಾಳ ದಿವಸ ಆಗಿತ್ತು ಬೀಟ್ರೂಟ್ ತಂದಿಟ್ಟು, ಇನ್ನು ಬಾಡಿ ಹೋದಂಗೆ ಆಗಿಬಿಡ್ತಾವಂಥೇಳಿ ಪಲ್ಯ ಮಾಡತ್ತೇನೆ. ಯಾಕಂದ್ರೆ ನನ್ಗೆ ಅಷ್ಟೊಂದು ಏನು ಇಷ್ಟ ಆಗೋದಿಲ್ಲ ಬೀಟ್ರೂಟ್ ಪಲ್ಯ, ತಿನ್ನಬೇಕು ಒಳ್ಳೆಯದು. ಆಮೇಲೆ ನಾನು ಇದಕ್ಕೆ ಮಸಾಲೆ ಖಾರ ಮತ್ತು ಧನಿಯಾ ಪುಡಿ ಸೇರಿಸ್ಕೊಂಡು ಪಲ್ಯ ಮಾಡತ್ತೇನೆ, ಹಸಿಮೆಣ್ಸಿನ್ಕಾಯಿ ಹಾಕಿ. ಮೇನ್ ಏನಂದ್ರೆ ಮಸಾಲೆ ಖಾರ ಖಾಲಿ ಆಗಿರೋದ್ರಿಂದ ಈಗ ಊರಿಗೆ ಯಾರು ಹೋಗೋರು ಇಲ್ಲ, ಊರಿಂದ ಈ ಕಡೆ ಬರೋರು ಇಲ್ಲ. ನನಗೆ ದೊಡ್ಡ ಫಜೀತಿ ಬಂದತಿ. ಎಲ್ಲ ಪಲ್ಯಗಳಿಗೂ ಹಸಿಮೆಣ್ಸಿನ್ಕಾಯಿ ಹಾಕಿನ ಮಾಡೋ ಥರ ಆಗೈತಿ, ಇಲ್ಲಾಂದ್ರೆ ಅಚ್ಕಾರದ ಪುಡಿ ಹಾಕಿ ಮಾಡಿರ್ತೇನೆ. ಈಗ ನಾನು ಮಸಾಲೆ ರುಬ್ಕೊಳತ್ತೇನೆ. ಮಜ್ಜಿಗೆ ಹುಳಿಗೆ ಹಸಿ ಕೊಬ್ಬರಿ ಹಾಕ್ಕೊಂಡೇನಿ, ಕಟ್ ಮಾಡ್ಕೊಂಡಿರುವಂಥ ಹಸಿ ಕೊಬ್ಬರಿ. ಅದಾದಮೇಲೆ ಒಂದು ಐದು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಹಂಗೆ ನೆನೆಸಿಟ್ಕೊಂಡಿರುವಂಥ ಎರಡು ಚಮಚದಷ್ಟು ಕಡಲೆಬೇಳೆ. ಅದಾದಮೇಲೆ ಸ್ವಲ್ಪ ಸ್ವಲ್ಪ ಜೀರಿಗೆ ನೋಡ್ಕೊಂಡು ಸೇರಿಸ್ಕೊರಿ, ಒಂದು ಅರ್ಧ ಚಮಚ ಅಥವಾ ಒಂದು ಚಮಚ ಆದ್ರೆ ಸಾಕು. ಒಂದು ಎಂಟು ಬೆಳ್ಳುಳ್ಳಿ, ಸ್ವಲ್ಪ ಸ್ವಲ್ಪ ನೀರು ರುಬ್ಕೊಳಕ್ಕೆ ಚೆಂದಾಗೆ ನುಣ್ಣಗೆ ರುಬ್ಕೋಬೇಕು ಮಸಾಲೆನ. ಈಗ ನೋಡಿರಿ ಮಸಾಲೆ ರುಬ್ಕೊಳ್ಳೋಷ್ಟೊತ್ತಿಗೆ ಸೌತೆಕಾಯಿ ಪೂರ್ತಿ ಚೆಂದಾಗೆ ಕುದ್ದಾವು ಮೆತ್ತಗೆ. ಇದಕ್ಕನ ಈಗ ಮ ರುಬ್ಕೊಂಡಿರುವಂಥ ಮಸಾಲೆನ ಸೇರಿಸ್ಕೊಳತತ್ತಿ. ನಿಮಗೆ ನೋಡಿ ತಿಕ್ನೆಸ್ ಯಾವ ರೀತಿ ಬೇಕಲ್ಲ ನೋಡಿಕೊಂಡು ನೀರನ್ನು ಸೇರಿಸ್ಕೊರಿ. ಕೆಲವೊಬ್ಬರು ಸ್ವಲ್ಪ ಗಟ್ಟಿಯಾಗಿ ಇಷ್ಟಪಡ್ತಾರೆ ಮಜ್ಜಿಗೆ ಹುಳಿ, ನಾನು ಸ್ವಲ್ಪ ಮೀಡಿಯಮಾಗಿ ಮಾಡ್ಕೊಂಡೇನಿ, ಪೂರ್ತಿ ನೀರು ನೀರು ಅಲ್ಲ, ಪೂರ್ತಿ ಗಟ್ಟಿಯಾಗಿನೂ ಅಲ್ಲ. ಇದನ್ನು ಒಂದು ಎರಡು ಮೂರು ನಿಮಿಷ ಈಗ ಚೆಂದಾಗೆ ಕುದಿಸ್ಕೋಬೇಕು. ಬೆಳ್ಳುಳ್ಳಿ ಜೀರಿಗೆದೆಲ್ಲ ಸ್ವಲ್ಪ ಹಸಿ ವಾಸನೆ ಹೋಗಬೇಕಲ್ಲ, ಹಾಗಾಗಿ ಒಂದು ಮೂರು ನಿಮಿಷ ಚೆಂದಾಗೆ ಕುದಿಸ್ಕೊಂಡಾದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳತತ್ತಿ. ಅದಾದಮೇಲೆ ಈಗ ಸಾಸಿವೆ, ಜೀರಿಗೆ, ಒಣಮೆಣ್ಸಿನ್ಕಾಯಿ, ಕರಿಬೇವು ಹಿಂಗೆ ಹಾಕಿ ಒಗ್ಗರಣೆ ಮಾಡಿತ್ತು, ಅದನ್ನು ಸೇರಿಸ್ಕೊಂಡತ್ತಿ. ಅದು ಕಾಮನ್ನಾಗಿ ಎಲ್ಲರೂ ಮಾಡೇ ಮಾಡ್ತಾರಲ್ಲ, ಹಾಗಾಗಿ ನಾನೇನು ಅದನ್ನು ತೋರಿಸಿಲ್ಲ. ಈಗ ಒಂದು ನಿಮಿಷ ಚೆನ್ನಾಗಿ ಕುದಿಸ್ಕೊಂಡಾದಮೇಲೆ ಮಜ್ಜಿಗೆ ಸೇರಿಸ್ಕೊಳತ್ತೀನಿ. ಒಂದರಿಂದ ಒಂದೂವರೆ ಗ್ಲಾಸಷ್ಟು ಮಜ್ಜಿಗೆ ಸೇರಿಸ್ಕೊಳತತ್ತಿ. ಮಜ್ಜಿಗೆ ಸೇರಿಸ್ಕೊಂಡಾದ್ಮೇಲೆ ಒಗ್ಗರಣೆ ಸೇರಿಸ್ಕೊಂಡ್ರೆ ಮಜ್ಜಿಗೆ ಒಡೆದಂಗೆ ಆಗ್ತೈತೆ ಅಂತ ಹೇಳಿ ನಾನು ಒಗ್ಗರಣೆ ಎಲ್ಲ ಸೇರಿಸ್ಕೊಂಡಾದಮೇಲೆ ಲಾಸ್ಟಲ್ಲಿ ಮಜ್ಜಿಗೆ ಸೇರಿಸ್ಕೊಂಡು ಒಂದು ಮೂರು ನಿಮಿಷ ಚೆನ್ನಾಗಿ ಕುದಿಸ್ಕೊಂಬಿಟ್ರೆ ರುಚಿ ರುಚಿಯಾದ ಮಜ್ಜಿಗೆ ಹುಳಿ ರೆಡಿ ಆಯ್ತು ನೋಡಿರಿ. ಈ ಬ್ಯಾಸ್ಗಿಗಂತೂ ಅನ್ನದ ಜೊತೆ ಅಗದಿ ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಹಂಗೆ ಬೀಟ್ರೂಟ್ ಪಲ್ಯ ಜೊತೆ ಬಿಸಿ ಬಿಸಿಯಾಗಿರುವಂತಹ ಚಪಾತಿ. ನಾಳೆ ರೊಟ್ಟಿನೂ ಮಾಡ್ಬೇಕು ನಾನು. ಎರಡು ಮೂರು ದಿವಸ ಆಯ್ತು ಕಂಟಿನ್ಯೂಯಸ್ ಆಗಿ ಬರೀ ಚಪಾತಿನ ಮಾಡತ್ತೇನೆ. ಒಂದು ದಿವಸ ಬಿಟ್ಟು ಒಂದು ದಿವಸ ಜೋಳದ ರೊಟ್ಟಿ ಮಾಡ್ತಿರ್ತೀನಲ್ಲ, ಸೊ ಭಾಳ ದಿವಸ ಆದಂಗೆ ಆಗಿಬಿಟ್ಟೈತೆ ರೊಟ್ಟಿ ತಿಂದ ಒಂದು ಎರಡು ದಿವಸ ಚಪಾತಿ ಮಾಡುವಷ್ಟೊತ್ತಿಗೆ. ಈಗ ನೋಡಿರಿ ಮಧ್ಯಾಹ್ನದ ಊಟ ರೆಡಿ ಆಯಿತು. ನಮ್ಮ ಮನೆಯವ್ರಿಗೆ ಊಟ ಕೊಡತ್ತಿದ್ನಿ. ಆಲ್ರೆಡಿ ಎರಡೂವರೆ ಆಗಕ್ಕೆ ಬಂದ ಬಿಟ್ಟಿತ್ತು ನೋಡಿರಿ ಟೈಮು. ನಮ್ಮ ಮನೆಯವ್ರಿಗೆ ಊಟ ಕೊಟ್ಟು ಇಲ್ಲಿ ನಾನು ಇಸ್ತ್ರಿ ಮಾಡತ್ತಿದ್ನಿ. ಸ್ವಲ್ಪ ಬೇಗನೆ ಮಾಡಿಡ್ತಿದ್ನಿ ಯಾವಾಗಲೂ. ಇವತ್ತು ಸ್ವಲ್ಪ ಕೆಲಸದಾಗ ಆಗಲೇ ಇಲ್ಲ. ಕೆಲವೊಮ್ಮೆ ಅರ್ಜೆಂಟ್ ಇದ್ದರೆ ಅವರು ಇಸ್ತ್ರಿ ಮಾಡ್ಕೊಂಡಿರ್ತಾರೆ, ಅವ್ರಿಗೂ ಟೈಮ್ ಇರಲಿಲ್ಲ. ಈಗ ಎಲ್ಲೋ ಹೊರಗಡೆ ಹೋಗಿದ್ದರು, ಊಟನ ಮಾಡಕತ್ರ ಬಂದ ತಕ್ಷಣ ಇನ್ನು ಊಟ ಮಾಡಿ ಅವ್ರಿಗೆ ಡ್ಯೂಟಿ ಹೋಗಕ್ಕೆ ಟೈಮ್ ಆಗ್ತೈತಲ್ಲ, ಹಾಗಾಗಿ ಬೇಗ ಬೇಗ ಯೂನಿಫಾರ್ಮ್ ಇಸ್ತ್ರಿ ಮಾಡತ್ತಿದ್ನಿ. ನನಗೆ ಯೂನಿಫಾರ್ಮು ಏನೂ ಇಸ್ತ್ರಿ ಮಾಡೋಕ್ಕೆ ಬರ್ತಿರ್ಲಿಲ್ಲ ನಿಜವಾಗ್ಲೂ. ಫಸ್ಟ್ ಫಸ್ಟು ಎಲ್ಲ ಮದುವೆ ಆದಮೇಲೆ ಕಲ್ತೇನೆ, ಏನು ಮಾಡೋಕ್ಕಾಗೋದಿಲ್ಲ, ಅದು ಸಿಚುವೇಶನ್ ಎಲ್ಲ ಕಲಿಸ್ಬಿಡ್ತಾವು. ಏನೇನು ಬರ್ತಿರ್ಲಿಲ್ಲ ನಂಗೆ ನಿಜವಾಗ್ಲೂ. ಮದುವೆಗಿಂತ ಮುಂಚೆ ಎಲ್ಲ ಹೆಣ್ಮಕ್ಳು ಹಂಗೆ ತವ್ರ ಮನ್ಯಾಗ ಸ್ವಲ್ಪ ಮುದ್ದಾಗಿನೇ ಬೆಳೀತಾರೋ, ಮದುವೆ ಆದಮೇಲೆ ಕಲಿಬೇಕಾಗ್ತೈತಿ ನಾವು ಮದುವೆ ಸಂಸಾರ ಅಂತ ಶುರು ಆದಮೇಲೆ ಎಲ್ಲ. ಸೊ ಫ್ರೆಂಡ್ಸ್ ನೋಡಿರಿ, ಈಗ ಟೈಮು ಮೂರು ಗಂಟೆ ಮಧ್ಯಾಹ್ನ. ಬೆಳಗ್ಗೆ ನಾನು ಮೇಲ್ಗಡೆ ರೂಮ್ ಕ್ಲೀನ್ ಮಾಡುವಾಗ ಒಂದು ಫೋಟೋ ಸಿಕ್ತು. ಇಪ್ಪತ್ತು ವರ್ಷದ ಹಿಂದಿನ ಫೋಟೋ ಅದು. ನಾನು ಭಾಳ ದಿವಸ ಆಯ್ತು ಹುಡ್ಕಾಡತ್ತಿದ್ನಿ, ಎಲ್ಲೋ ಮಿಸ್ ಆಗಿಬಿಟ್ಟಿತ್ತು. ಇವತ್ತು ಬೆಳಗ್ಗೆ ನಾನೆಲ್ಲ ಕ್ಲೀನ್ ಮಾಡತ್ತಿದ್ನಲ್ಲ ಕಬರ್ಡೆಲ್ಲ, ಅವಾಗ ಸಿಕ್ತು. ನಾನು ಇಂಥ ನೆನಪುಗಳನ್ನ ಭಾಳ ಇಟ್ಕೋತೇನೆ. ಏನೋ ಒಂದು ಫೋಟೋಸ್ ಆಗಲಿ, ಏನಾದರೂ ಒಂದು ಐಟಮ್ಸ್ ಆಗಲಿ ನನಗೆ ಇಷ್ಟ ಆಗೋ ಥರ ಇತ್ತಂದ್ರೆ ನಾನು ಅದನ್ನು ಒಂಚೂರು ಎಲ್ಲೂ ಆ ಕಡೆ ಈ ಕಡೆ ಇಡೋದಿಲ್ಲ, ಸೇಫಾಗಿ ಇಟ್ಕೊಂಡಿರ್ತೇನೆ. ಈ ಫೋಟೋ ಮಾತ್ರ ನೋಡಿರಿ, ಇಪ್ಪತ್ತು ವರ್ಷದ ಹಿಂದಿನ ಫೋಟೋ ಇದು. ಎಷ್ಟು ಹುಡ್ಕಾಡಿ ಹುಡ್ಕಾಡಿ ಇಟ್ಟಿದ್ನಿ, ಇವತ್ತು ಬೆಳಗ್ಗೆ ಸಿಕ್ತು ಕ್ಲೀನ್ ಮಾಡಬೇಕಾದ್ರೆ. ಇದು ನಾನು ಪಿ ಯು ಸಿ ಇದ್ದೆ ಅವಾಗ, ನನ್ನ ಫ್ರೆಂಡ್ಸ್ ಎಲ್ಲ ಹೋಗಿ ಫೋಟೋ ತೆಗೆಸ್ಕೊಂಡಿದ್ವಿ, ಗ್ರೂಪ್ ಫೋಟೋ ಮತ್ತು ಎಲ್ಲರೂ ಒಂದೊಂದು ಸಿಂಗಲ್ ಸಿಂಗಲ್ ಫೋಟೋ ಒಂದೊಂದು ತೆಗೆಸ್ಕೊಂಡಿದ್ವಿ ನೋಡಿರಿ. ಈ ಥರ ಇತ್ತಿದ್ದು ಫೋಟೋ, ಭಾಳ ನೆನಪದಾವು. ಎಲ್ಲರೂ ಅದನ್ನ ಮಾತಾಡ್ತಿರ್ತೇವೆ, ಎಲ್ಲರ ಕಡೆನೂ ಅದಾವೆ ನಮ್ಮ ಹತ್ರ. ಈಗ ಆಲ್ರೆಡಿ ಯಾರ್ಯಾರು ನಾವು ಕ್ಲೋಸ್ ಆಗಿದ್ವಲ್ಲ, ಪ್ರತಿ ವರ್ಷವೂ ಮಿಸ್ ಮಾಡ್ದೆ ಗ್ರೂಪ್ ಫೋಟೋ ತೆಗೆಸ್ಕೊಳ್ತಾ ಇದ್ವಿ. ಸೊ ಇದು ಒಂದು ನೆನಪಿಗೆ ಅಂತ ನಾನು ಇಟ್ಕೊಂಡಿದ್ನಿ, ಪಿ ಯು ಸಿ ಇದ್ದಾಗಿಂದಿದ್ದು. ನೋಡಿರಿ ಈ ಥರ ಐತಿ. ಭಾಳ ಅಂದ್ರೆ ಭಾಳ ಕರ್ಲಿ ಹೇರ್ಸ್ ನಂದು ಆವಾಗಲೂ ಅಷ್ಟೆ.
ನಮ್ಮ ಕಾಲೇಜ್ ಹತ್ರ ಒಂದು ಫೋಟೋ ಸ್ಟುಡಿಯೋ ಇತ್ತು, ಅಲ್ಲಿಗೆ ಹೋಗಿ ತೆಗೆಸ್ಕೊಂಡಿದ್ವಿ. ಸುಭಾಷ್ ಫೋಟೋ ಸ್ಟುಡಿಯೋ ಅಂತ ಹೇಳಿ ಫೇಮಸ್ ಅದು. ಕ್ಲೋಸಪ್ ಒಳಗೆ ತೆಗೆಸ್ಕೊಂಡಿದ್ನಿ. ಅವಾಗಿಂದ ನನಗಿನ್ನೂ ನೆನಪೈತಿ, ಹಂಡ್ರೆಡ್ ರುಪೀಸ್ಗೆ ಎರಡು ಈ ಥರದ ಕಲರ್ ಫೋಟೋ ಕೊಡೋರು, ಒಂದು ಬ್ಲ್ಯಾಕ್ ಆ್ಯಂಡ್ ವೈಟ್ ಕೊಡೋರು. ಈಗೇನು ಗೊತ್ತಿಲ್ಲ ನನಗೆ. ಚಿಂಟುನ್ ಕೇಳ್ತೇನೆ ಯಾವ ರೀತಿ ಐತಿ ನಿಂಗೆ ಹೆಂಗೆ ಅನ್ಸತ್ತೈತೆ ಅಂತ ಕೇಳ್ತೇನೆ ಅವನ್ನ. ತಗೋ, ಹೆಂಗೈತಿ ಫೋಟೋ, ಹೆಂಗೆ ಚೇಂಜ್ ಅನ್ನಿಸ್ತೈತಿ?
ಚಲೋ ಯಂಗ್.
ಫುಲ್ ಹೆಂಗೆ? ಸರಿಯಾಗಿ ಇಟ್ಕೋ, ಸರಿಯಾಗಿ ಇಟ್ಕೋಬೇಕು, ಹಂಗೆಲ್ಲ ಇದು ಮಾಡಬಾರ್ದು. ಹ್ಞೂ ಹೆಂಗದೇನಂತ ಬ ಎಷ್ಟೋ ವರ್ಷ ಆಗಿತ್ತು ಇದು ಫೋಟೋ ಸಿಗೋದಿಲ್ಲ ಅಂತ ಅಂದ್ಕೊಂಡಿದ್ದು ನಾನು. ನನ್ನ ಫೇವ್ರೇಟ್ ಫೋಟೋ ಇದು ಅಲ್ಲ ಚಿಂಟು, ನಿನಗೆ ಯಾವ ಫೇವ್ರೇಟ್ ಫೋಟೋ
ಗೊತ್ತು.
ಗೊತ್ತಿಲ್ಲ? ನೋಡ್ರಿ, ಈ ಥರ ಟ್ವೆಂಟಿ ಇಯರ್ಸ್ ಬ್ಯಾಕ್ ಫೋಟೋ ಇದು. ಅವಾಗೆಲ್ಲ ನಮ್ಮ ಕಾಲೇಜ್ ಡೇಸ್ ಒಳಗೆ ಕ್ಯಾಮ್ರಾ ಮೊಬೈಲ್ ಅಂತೂ ಇರಲಿಲ್ಲ. ಅವಾಗ ಅವಾಗ ಕೀಪ್ಯಾಡ್ ಮೊಬೈಲ್ ಶುರು ಆಗಿದ್ವು. ಈಗಿನ ಥರ ಎಲ್ಲ ಕ್ಯಾಮ್ರಾ ಮೊಬೈಲ್ ಇದ್ಬಿಟ್ಟಿದ್ರೆ ಎಷ್ಟು ಸಾವಿರ ಫೋಟೋ ಇರ್ತಿದ್ವೋ ಲೆಕ್ಕ ಇಲ್ಲ. ನಾನಂತೂ ಭಾಳ ಇಷ್ಟಪಟ್ಟಿದ್ದ ಫೋಟೋ ಇದು. ಈಗ ಅನಿಸ್ತೈತೆ ಅವಾಗ ಇನ್ನೊಂದು ಸ್ವಲ್ಪ ಫೋಟೋಸ್ ಎಲ್ಲ ತೆಗೆಸ್ಕೋಬೇಕಾಗಿತ್ತು ಫ್ರೆಂಡ್ಸ್ ಜೊತೆ ಅಂತ. ಅವೆಲ್ಲ ಮತ್ತೆ ಸಿಗೋದಿಲ್ಲಲ್ಲ ನೆನಪುಗಳು. ಇಷ್ಟ ನೋಡ್ರಿ ಇವತ್ತಿನ ವ್ಲಾಗು. ನಿಮ್ಮೆಲ್ರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಗೈತೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಮತ್ತೇನು ಮಾಡಬೇಕು, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೋರಿ.
ಸಬ್ಸ್ಕ್ರೈಬ್.
ಮತ್ತೆ ಸಿಗೋಣ ಮುಂದಿನ ವ್ಲಾಗ್ ಒಳಗೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. Thank you.